ಹಾಯ್ ಎಲ್ರಿಗೂ ನಮಸ್ತೆ. ನವರಾತ್ರಿಯ 3ನೇ ದಿನ ನಾವು ಹೇಗೆ ಕಳೆದೆವು ಅಂತೇಳಿ ನೋಡೋಣ ಬನ್ನಿ. ನೀಲಿ ಬಣ್ಣದ ಸೀರೆಯನ್ನುಟ್ಟು ದೇವಸ್ಥಾನಕ್ಕೆ ಹೋಗಲು ತಯಾರಾಗಿ ನಿಂತಿದ್ದೇವೆ. ಬನ್ನಿ ಹೋಗೋಣ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ತಲುಪಿದೆವು. ಮುಖ್ಯ ದ್ವಾರದ ಬಳಿ ಬಂದೆವು ನೋಡಿ. ಮುಖ್ಯ ದ್ವಾರದ ಲೈಟಿಂಗ್ಸ್, ಹಾಗೆ ಮುಂದೆ ಹೋಗುವಾಗ ದೇವಸ್ಥಾನಕ್ಕೆ ಮಾಡಿದಂಥ ಲೈಟಿಂಗ್ಸ್ ಬಹಳ ಸುಂದರವಾಗಿ ಕಾಣ್ತಿದೆ. ಹಾಗೆ ರಂಗೋಲಿ ಬಹಳ ಚೆಂದ ಮಾಡಿ ರಂಗೋಲಿ ಬಿಡಿಸಿದ್ದಾರೆ. ದೇವಸ್ಥಾನದ ಒಳಗೆ ಹೋಗೋಣ ನೋಡಿ. ದೇವರ ನಾಮಸ್ಮರಣೆ ಕೇಳಿ ಬರ್ತಾ ಇದೆ. ಪ್ರಶಾಂತವಾದ ವಾತಾವರಣ. ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರ ಇದೆ ನೋಡಿ. ಇಂದಿನ ಭಜನಾ ಆರಂಭಕ್ಕೆ ದೀಪವನ್ನು ಪ್ರಜ್ವಲಿಸ್ತಾ ಇದ್ದಾರೆ. ಭಜನೆ ಕೂಡ ಆರಂಭವಾಯಿತು. ಸುಮಾರು 2 ಗಂಟೆಗಳ ಕಾಲ ಭಜನೆ ನಡೀತದೆ. ಇಂದಿನ ಪೂಜಾ ಸೇವಾದಾರರು ಪೂಜಾ ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ. ಹಾಗೆ ದೇವರಿಗೆ ಅರ್ಪಿಸುವಂತಹ ಫಲ ಪುಷ್ಪಗಳೊಂದಿಗೆ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಹಾಗೂ ದೇವರ ಮುಂಭಾಗದ ದೀಪವನ್ನು ಪ್ರಜ್ವಲಿಸಿ ಜೊತೆ ಜೊತೆಗೆ ಭಜನೆ ಸಾಗ್ತಾ ಇದೆ. ಬಹಳ ಮಧುರವಾಗಿ ಹಾಡ್ತಾ ಇದ್ದಾರೆ. ಭಜನೆಯನ್ನು ಎಲ್ಲರೂ ತಲ್ಲೀನವಾಗಿ ಶ್ರದ್ಧೆಯಿಂದ ಹಾಡ್ತಾ ಇದ್ದಾರೆ. ಪುಟ್ಟ ಮಗು ಸಹ ಈಗ ಮಹಾಗಣಪತಿ ದೇವರ ಪೂಜೆ ನಡೀತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಜನ ಸೇರಿಕೊಂಡಿದ್ದಾರೆ. ದೇವಿಯ ಭಕ್ತರೆಲ್ಲರೂ ನವರಾತ್ರಿಯ ಸಂದರ್ಭದಲ್ಲಿ ದುರ್ಗಾದೇವಿಯನ್ನು ಆರಾಧಿಸಲಿಕ್ಕೋಸ್ಕರ ಬರ್ತಾರೆ. ಈಗ ದುರ್ಗಾದೇವಿಯ ಮಹಾಪೂಜೆ ಕೂಡ ನಡೀತಾ ಇದೆ.
ದುರ್ಗಾದೇವಿ ದಿನಕ್ಕೆ ಒಂದೊಂದು ರೀತಿಯಾಗಿ ಹೂವಿನ ಅಲಂಕಾರದೊಂದಿಗೆ ಕಂಗೊಳಿಸ್ತಾ ಇದ್ದಾಳೆ. ಎಲ್ರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿಕ್ಕೋಸ್ಕರ ದುರ್ಗಾದೇವಿ ನೋಡಿ ಪೂಜೆ ನಡೀತಾ ಇದೆ. ಆರತಿಯ ಬೆಳಕಿನಲ್ಲಿ ದೇವಿಯ ಮುಖವನ್ನು ನೋಡುವಂಥದ್ದೇ ಒಂದು ಸೌಭಾಗ್ಯ. ಬಹಳ ಸುಂದರವಾಗಿ ಕಾಣ್ತಾಳೆ. ಈಗ ಪೂಜಾ ಸೇವಾರ್ಥಿಗಳಿಗೆ ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ನಾಳೆ ನಮ್ಮ ಕುಟುಂಬದ ಸೇವೆ ಇರುವ ಕಾರಣ ದೇವಿಗೆ ಸೀರೆಯನ್ನು ಒಪ್ಪಿಸ್ತಾ ಇದ್ದಾರೆ. ಈಗ ನಾವೆಲ್ಲರಿಗೂ ನೀಲಿ ಬಣ್ಣದ ಸೀರೆಯೊಂದಿಗೆ ನಮ್ಮ ಫೋಟೋ ಸೆಷನ್. ಎಲ್ಲ ಮಹಿಳೆಯರು ನೀಲಿ ಬಣ್ಣದ ಸೀರೆಯನ್ನು ಉಟ್ಟುಕೊಂಡು ಬಂದಿದ್ದಾರೆ. ಸಾಧ್ಯವಾದಷ್ಟು ಮಟ್ಟಿಗೆ ಜಸ್ಟ್ ಫಾರ್ ಫನ್ ಗಮ್ಮತ್ತು ಮಾಡ್ತೇವೆ ನಾವು, ಖುಷಿ ಪಡ್ತೇವೆ. 9 ದಿನಗಳ ಕಾಲ ಎಲ್ಲ ಮರಾಠ ಬಾಂಧವರು ಹಾಗೂ ಎಲ್ಲ ಬಂಧುಗಳು ಸೇರಿಕೊಂಡು ಖುಷಿ ಪಡ್ತೇವೆ. ಇವತ್ತಿನ ದಿನ ಬಹಳ ಚೆನ್ನಾಗಿ ದೇವರ ಧ್ಯಾನದೊಂದಿಗೆ ಗೆಳತಿಯರೊಂದಿಗೆ ಕಳೆದೆವು. ಕೊನೆಗೆ ಇಂದಿನ ಸೇವಾದಾರರಿಂದ ಅನ್ನದಾನ ನೆರವೇರಿತು. ಊಟ ಮಾಡಿ ಮನೆಗೆ ತೆರಳು. ಬಾಯ್.